ನಮ್ಮ ಗೋವರ್ಧನ್ ದೇಸಾಯಿ ಸಾರು ನಾನು ಪ್ರತಿಯೊಂದು ಕಾರ್ಯಕ್ರಮದಲ್ಲಿಯೂ ನಮ್ಮಲ್ಲಿ ಭಾಗಿಯಾಗಿರ್ತಾರೆ. ಅದು ಸೆಂಟ್ರಲ್ ಒಂದೆರಡು ಕಾರ್ಯಕ್ರಮದಲ್ಲಿ ರಾಮ ಮಂದಿರ ವಿಚಾರವಾಗಿ ಉತ್ತರ ಪ್ರದೇಶಕ್ಕೆ ಹೋಗ್ಬಿಟ್ಟಿದ್ರು. ಹಾಗಾಗಿ ಎರಡು ಕಾರ್ಯಕ್ರಮ ಬಂದಿರಲಿಲ್ಲ. ನಾನು ಧ್ಯಾನಸೌಧದಲ್ಲಿ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗಿಂದ ನನ್ನ ಜೊತೆಯಲ್ಲೇ ಇರ್ತಾರೆ ನಮ್ಮ ಗೋವರ್ಧನ್ ಸರ್. ತುಂಬ ಉತ್ತಮರು, ಸಮಾಜ ಸೇವಕರು. ಕನ್ನಡ ಅಂದರೆ ಪಂಚಪ್ರಾಣ ಇವರಿಗೆ. ಆದರೆ ಉತ್ತರ ಭಾರತದವರು ನಮ್ಮ ನಾಡು ನುಡಿ ಬಗ್ಗೆ ಭಾಳ ಇಷ್ಟಪಡುವಂತಹ ಗೋವರ್ಧನ್ ದೇಸಾಯಿ ಸಾರು. ಹಾಗೂ ನಮ್ಮ ವೇದಿಕೆಗೆ ನಮ್ಮ ಶಿಲ್ಪಾ ಮೇಡಮ್ ಅವರು ಬರಬೇಕು. ಕಾರ್ಯಕ್ರಮ ಬಂದಿರೋದಕ್ಕೆ ತುಂಬ ಧನ್ಯವಾದಗಳು. ಇವರು ಸರಿಯಾದ ಕೆಲಸ ಕೊಟ್ಟರು ನನಗೆ. ಒಂದು 3 ಕಾರ್ಯಕ್ರಮಕ್ಕೆ ಕೊಟ್ಟರು ಕೆಲಸ, ಅದೇ 4ನೇ ಕಾರ್ಯಕ್ರಮ ಬಂದಿದ್ದಾರೆ. ಬನ್ನಿ ಮೇಡಮ್, ವೇದಿಕೆ ಮೇಲೆ ಬನ್ನಿ ಮೇಡಮ್, ಬನ್ನಿ ಬನ್ನಿ, ಪಾದಾರ್ಪಣೆ ಮಾಡಿ ಬನ್ನಿ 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 ಬನ್ನಿ. ಚಿನ್ನು ಫೋಟೋ ಹಿಡ್ಕೊ, ಬನ್ನಿ ಬನ್ನಿ, ಫೋಟೋ ಹಿಡ್ಕೊ ಬಮ್ಮ.
ಹಾಂ ಬನ್ನಿ. ಓಕೆ.
ಈ ಕಡೆ ಯಾರು ಗೊತ್ತಾಗುತ್ತೆ? ಹೊಸ ಹೊಸ ಸಿಂಗರ್ ಕರೆಸ್ತಾರೆ, ಪರಿಚಯ ಮಾಡ್ಕೊಡಿ ಸರ್. ಹೊಸ ಸಿಂಗರ್ ಕರೆಸ್ತಾರೆ.
ಸರ್, ಅವರು ನಿಮ್ಗೆ ಗೊತ್ತಿಲ್ಲ.